ಕಾಂಗ್ರೆಸ್ ಪಕ್ಷದ ಎಲ್ಲ ಗಣ್ಯರೆ ಮತ್ತು ಮೋತ್ಪಲ್ಲಿ ಪಂಚಾಯಿತಿಯ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ ಮುಖ ತಂಗಿಯರೇ ಮತ್ತು ಪತ್ರಿಕಾ ಮಿತ್ರರೇ ನಾವು ಇವತ್ತು ಕೋಲಾರ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಕೆ ವಿ ಗೌತಮ್ ಅವರ ಪರವಾಗಿ ಪ್ರಚಾರ ಕಾರ್ಯವನ್ನು ಹಮ್ಮಿಕೊಂಡಿದ್ದು ನಾವು ಎಬ್ಣಿಯಿಂದ ಸ್ಟಾರ್ಟ್ ಮಾಡಿ ಈಗ ಮೋತ್ಕಪಲ್ಲಿ ಪಂಚಾಯಿತಿ ತಲುಪಿದ್ದೀವಿ ಇನ್ನು ಸುಮಾರು ಪಂಚಾಯಿತಿಗಳಿದೆ ಇನ್ನು ಆಮೇಲೆ ಹದಿನೆಂಟನೇ ತಾರೀಕು ನಮ್ಮ ಗೌತಮ್ ಅನ್ನ ಕ್ಯಾಂಡಿಡೇಟ್ ಅಭ್ಯರ್ಥಿಯಾದ ಗೌತಮ್ ಅವರು ಮತ್ತು ನಮ್ಮ ಕೋಲಾರ ಕ್ಷೇತ್ರದ ಶಾಸಕರಾದ ಕತ್ತೂರು ಪುತ್ತೂರು ಅವರು ಆಗಮಿಸಲಿದ್ದಾರೆ ಅದ ವೇಳಾಪಟ್ಟಿ ಮತ್ತು ಸ್ಥಳಗಳನ್ನು ನಮ್ಮ ಮುಖಂಡರು ನಿಮಗೆ ಗುರುತಿಸಿಬಿಟ್ಟು ನಾಳೆ ಪ್ರೆಸ್ ಮೀಟ್ ಮಾಡಿ ಪ್ರೆಸ್ ಮುಖಾಂತರ ತಿಳಿಸ್ಕೊಡ್ತೀವಿ ಹೋಬಳಿ ಮಠದ ಸಭೆಗಳು ಹೆಂಗೆ ಹೇಳ್ಬಿಟ್ಟು ನಮ್ಮ ಮುಖಂಡರು ತಿಳಿಸ್ತಾರೆ ನೀವೆಲ್ಲರೂ ಸೇರಿ ಇವತ್ತು ನಮ್ಮ ಗ್ಯಾರಂಟಿ ಯೋಜನೆಗಳೇ ಸ್ತ್ರೀರಕ್ಷೆಯಾಗಿ ಇಟ್ಟುಕೊಂಡು ಪ್ರತಿಯೊಂದು ಬೂತ್ಗೂ ನೀವು ಒಂದು ಬೂತ್ ಮಟ್ಟದಲ್ಲಿ ಒಂದು ಕಮಿಟಿ ಮಾಡಿಕೊಂಡು ಆ ಕಮಿಟಿ ಮುಖಾಂತರ ಇನ್ನೂ ಕೆಲವು ನಮ್ಮ ಹೆಣ್ಮಕ್ಳಿಗೂ ಪ್ರಾಧಾನ್ಯತೆ ಕೊಟ್ಟು ಅವ್ರನ್ನೂ ಜತೆಗೂಡಿಸ್ಕೊಂಡು ಪ್ರತಿಯೊಂದಿಗೂ ಮನೆಗೂ ಹೋಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಗೌತಮ್ ಪರವಾಗಿ ಓಟ್ ಕೊಟ್ ಕೇಳಿ ಓಟ್ ಹಾಕಿಸಿ ತಾವು ಹಾಕಿ ಗೆಲ್ಲಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ನೆನೆಸ್ಕೊಳ್ತೀವಿ ಹೇಳಿ ಜೈ ಕಾಂಗ್ರೆಸ್